ಗಿರಡ್ಡಿಯವರ ಸಣ್ಣ ಕತೆಗಳು. ಲೇಖಕರು Giraddi Govindraju. ಕತೆ 1, ಪರಿಣಾಮ.
ಮುಂಜಾನೆ ಹಂಗೆ ಪ್ರೊಫೆಸರ್ ಮನಿಗೆ ಹೋಗಬಾರ್ದಾಗಿತ್ತೋ ಏನೋ. ಎತ್ತ ತಿರುಗಿದ್ರು ಆ ಹಾಳು ಪ್ರೊಫೆಸರ್ನ ನೆನಪಿಗೆ ಬರ್ತಾನಲ್ಲ ಎಂದು ಮತ್ತೆ ಮಗ್ಗಲು ಬದಲಿಸಿ ರಗ್ಗನ್ನ ಮುಖದ ತುಂಬ ಎಳೆದುಕೊಂಡೆ. ಈ ಸಲ ಆ ಪ್ರೊಫೆಸರ್ ನೆನಪು ಬರ್ಗೊಡಬಾರ್ದು, ಸುಮ್ಮನ ಮಲಗ್ಬಿಡ್ಬೇಕು. ಏನು ವಿಚಾರ ಇಲ್ದ ಮಲಗಿದ್ರ ತಾನಾಗಿನ ನಿದ್ದೆ ಬರುತ್ತ. ಆದ್ರ ಈ ವಿಚಾರನೆಲ್ಲ ಹೆಂಗ್ ತಡಿಯೋದು? ಮನಸ್ಸು ಬಿಗಿ ಹಿಡಿದು ಹತ್ತಿಡಾಕ್ ಪ್ರಯತ್ನ ಮಾಡ್ದಂಗೆಲ್ಲ ಮುಷ್ಟಿಯೊಳಗಿನ ತಗಣಿ ಹಂಗ್ ಜಾರ್ತಾವು. ಉದಾಹರಣೆಗೆ ಆ ಪ್ರೊಫೆಸರಿಂದ ವಿಚಾರ ಆಗಿನಿಂದ ನೋಡ್ತೀನಿ, ಅದನ್ನು ಮರಿಬೇಕಂತ ಮಾಡಿದ ಪ್ರಯತ್ನ ಎಲ್ಲ ವ್ಯರ್ಥ ಆದ್ವು. ಹಂಗ ನೋಡಿದ್ರ ನಿನ್ನ ಅವನು ಮನಿಗೆ ಹೋಗಬಾರ್ದಾಗಿತ್ತು. ಅವು ಏನ್ ತಿಳ್ಕೊಂಡಿರ್ಬೇಕು? ನಾಳೆ ಪರೀಕ್ಷಾದ ಪರಿಣಾಮ, ಸಂಜೆಗೆ ಡಿಪಾರ್ಟ್ಮೆಂಟಿನ ಪರಿಣಾಮದೊಳಗೆ ಏನಾದರೂ ಹೆಚ್ಚು ಕಡಿಮೆ ಮಾಡಲಿಕ್ಕೆ ಮೀಟಿಂಗ್ ಕೂಡೋದಿತ್ತು. ಅಂಥ ದಿನಾನ ಆರಿಸಿ ನಾನು ಯಾಕೆ ಹೋಗ್ಬೇಕಾಗಿತ್ತು? ಏನಾದರೂ ಹೇಳ್ಕೊಳಕ್ ಬಂದಿರ್ಬೇಕು ಅಂತವ ತಿಳ್ಕೊಳ್ಳೋದು ಸಹಜ ಐತಿ. ನೋಡ್ದವ್ರಿಗಾದ್ರೂ ಏನ್ ಅನ್ಸಿರ್ಬೇಕು? ತಿರುಗ್ ಬರುವಾಗ ನನ್ ನೋಡಿ ಆ ಮಗ ಪಾಟೀಲ ಪಿಸಿ ಪಿಸಿ ಅಂತ ನಕ್ಕ. ಹುಸಿನಗಿ ನಗ್ತಾನ ಹುಸಿನಗಿ. ತಾ ನೋಡಿದ್ರ 4 ವರ್ಷ ಆತು, ಪರೀಕ್ಷಾ ಮುಗಿಯೋದೊಂದ ತಡ, ಪೇಪರ್ ಎಲ್ಲೆಲ್ಲಿ ಸಿಗ್ತಾವಂತ ಪತ್ತೆ ಹಚ್ಚಿ ನಾಯಿ ತಿರುಗದಂಗೆ ತಿರುಗ್ತಾನ. ಅವ್ರಿವ್ರ ಕಾಲಿಗೆ ಬೀಳ್ತಾನ, ಆದ್ರೂ ಅವನ ಕೆಲಸ ಆಗ್ವಲ್ದು. ಅಂತವ ನಾನು ಸಹಜ ಸುಖ ಸುಮ್ಮನ ಪ್ರೊಫೆಸರ್ ಮನೆಗೆ ಹೋಗಿ ಬಂದ್ರ ಹುಸಿನಗಿ ನಗ್ತಾನ. ಛೇ, ಈ ವಿಚಾರಕ್ಕ ಮುಕ್ತಾಯನ ಇಲ್ಲಂತ ಕಾಣ್ತೈತಿ. ಟಾವರಿನ ದೊಡ್ಡ ಗಡಿಯಾರದಾಗ 12 ಹೊಡೆದು ಬಾಳತ್ತಾತು. ಇನ್ನೇನು ಅರ್ಧ ತಾಸಿನ ಗಂಟೆ ಹೊಡೆದ್ರೂ ಹೊಡಿಬೋದು. ಇವತ್ತು ಒಂದ್ ರಾತ್ರಿ ಹಿಂಗ ಹೋಗುತ್ತೋ ಏನೋ ಸುಡಗಾಡು. ಹಾಳು ಪರೀಕ್ಷೆ. ಇಲ್ಲಿ ತನಕ ಇಷ್ಟು ಪರೀಕ್ಷಾ ಸಲೀಸಾಗಿ ಪಾಸಾದೆ ಅಂದ್ರ ಯಾವ ನಂಗೆ ಹಿಂಗ ಕಾಡಿದ್ದಿಲ್ಲ. MA ಅಂದ್ರ ಏನಂತ ಭಾರಿ ದೊಡ್ಡ ಪರೀಕ್ಷೆ ಆತಲ್ಲ. ಎಂತೆಂಥವ್ರ ಆಗ್ಯಾರ, ನಾನಾಗ ದೊಡ್ಡದನು. ಎಲ್ಲ ಆ ಪ್ರೊಫೆಸರನ್ ದಸೆಯಿಂದ. ಅವನು ಉಳ್ದವ್ರಂಗ ಸುರುಳಿ ತಿದ್ದಿದ್ರ ಇಷ್ಟೆಲ್ಲ ಹಗರಣ ಯಾಕೆ ಆಗ್ಬೇಕಾಗಿತ್ತು? ಮನಿಗ್ ಹೋಗ್ದಿದ್ರ ಯಾಕ ಮನಿಗ ಬರೋದಿಲ್ಲ, ಬರ್ರಲ್ಲ, ಏನಾದ್ರೂ ಕಠಿಣ ಅನ್ಸಿದ್ರ ಬಂದು ಕೇಳ್ರಿ ಅಂತಂದ. ಹೋದೆ. ತುಳ್ಪುಳ್ಳ ಅದು ಇದು ಸುಡ್ಗಾಡು ಸಿದ್ದನ್ ಮಠ ಅಂತ ಕೇಳ್ದೆ.
ಹಂಗ ನೋಡಿದ್ರ ಖರೇ ಕಠಿಣ ಅಂತ ಅನ್ಸಿದವನು ಕೇಳಿದ್ದೆ. ಆದ್ರೂ ಮಂದಿ ಮುಂದ ತಾ ಶಾಣೆ ಅಂತ ತೋರ್ಸಾಕ ನನ್ನ ಮ್ಯಾಲೆ ಇಂಪ್ರೆಷನ್ ಒಗ್ಯಾಕ ಬರ್ತಾನ ಅಂತ ಯಾಕೆ ಅನ್ಬೇಕಾಗಿತ್ತು? ಎಷ್ಟು ದಿವಸ ಹೋಗೋದ್ ಬಿಟ್ರು ಅದಕ್ಕೂ ಒಂದು ಮಾತಂದ. ದೊಡ್ಡ ಶಾಣೆ ಆಗ್ಬಿಟ್ಟಾನ ಅಂತ ಕಾಣತ್ತ, ನನ್ನ ಹತ್ರ ಬರೋದ ಬಿಟ್ಟಾನು ಅಂತ ಆಡ್ಕೊಂಡ.
ಇವನ್ ಕೂಡ ಗುದುಮುರ್ಗಿ ಹಾಕೋದು ಒಂದು ದುಸ್ತರನ ಕಾಣಿಸ್ತೈತಿ ಅಂತನ ಮುಂಜಾನೆ ಏನಾರ ಯಾಕಾಗ್ವಲ್ದ್ಯಾಕ ಅಂತ ಧೈರ್ಯ ಮಾಡಿ ಹೋದ್ರ ಮೋತಿ ಏನೋ ಒಂಥರ ಮಾಡಿ ಒಳೊಳಗ ಗುಳುಗುಳು ನಕ್ಕಂಗ್ ಮಾಡ್ದ.
ನಾನೇನ್ ಹೆಚ್ಚಿಗೆ ಮಾರ್ಕ್ಸ್ ಹಾಕು ಅಂತ ಅಂದಿದ್ದಲ್ಲ, ಆಡಿದ್ದಲ್ಲ. ಭಾಳ ದಿವಸ ಆಗಿತ್ತು, ಒಮ್ಮೆ ಹೋಗಿ ಬಂದ್ರಾತು ಅಂತ ಹೋದ್ರ ಎಂಥ ಪೀಕ್ಲಾಟ. ಇಲ್ಲ ಅಂದ್ರ ಮಾರ್ಕ್ಸ್ ಎಷ್ಟು ಬಿದ್ದಾವಂತ ಕೇಳಾಕ್ ಬಂದಿರ್ಬೋದು ಅಂತ ತಿಳ್ಕೊಂಡಿರ್ಬೇಕು. ಅದಕ್ಕೆ ಇನ್ನೂ ಎಲ್ಲ ಪೇಪರಿನ ಮಾರ್ಕ್ಸ್ ಕೂಡ್ಸಿಲ್ಲ ಅಂತ ಭುಜ ಹಾರ್ಸ್ಕೋತ ನಾ ಕೇಳೋದ್ಕಿಂತ ಮೊದ್ಲ ತಾನ ಹೇಳ್ದ. ಬಾನಗಡಿ ಅಂದ್ರ ಪಕ್ಕಾ ಬಾನಗಡಿ ಅನ್ಬೇಕು ಇವಾಗ. ಮತ್ತ ಆ ಸುಶೀಲ ಹೆಗಡೆ ಸಹಿತ ಬಂದ್ ಹೋದ್ಲೀಗ ಅಂತ ನನ್ನ ಮುಂದೆ ಹೇಳಾಕ್ ಬಂದಾನು. ಆಕೇನು ಎಲ್ಲಾ ಬಿಟ್ಟು ನಿಂತಾಳ ಕೊಜ್ಜ. ಈ ಮುದ್ಕುನ್ ಕೂಡ ಏನೇನೋ ಆಕಿ ಚೆಲ್ಲಾಟ. ರೂಮ್ನೊಳಗ ಮಾತಾಡ್ಕೊಂತ ತಾಸ್ಗಟ್ಲೆ ಹಂಗ ಕುಂದಿರ್ತಾಳ ಪಂಟ್ ಹೊಡ್ಕೊಂತ. ನೋಡೋಣ ಆಕಿದರ ಸೊಕ್ಕ ಎಷ್ಟೈತಿ ಅಂತ. ನಾನೇನೋ ಓದೋ ಬಟ್ಟ ಅಂತ ಆಡ್ಕೊಂಡ್ಲಂತ. ತಾನ ಈ ಸಾರಿ ಒಂದೇ ನಂಬರ್ ಬರ್ತೀನಿ ಅಂತ ಬಲಗಡೆ ಜಡಿನ ಎದಿ ಮೇಲೆ ಚಟಕ್ ಅಂತ ಚಿಮ್ಕೊಂಡು ಹೇಳಿದ್ಲಂತ. ಇನ್ನೂ ಮೂಗು ಒಂದು ಚಂದ ಇದ್ದಿದ್ರ ಬಲೆ ಹಾರ್ಯಾಡ್ತಿದ್ಲು ಬೋಳಿ. ಹೆಂಗ್ ಬರ್ತಾಳೋ ಬರ್ಲಿ. ಅಥವಾ ಆ ಹಲ್ಕಟ್ ಮುದುಕ್ ಪ್ರೊಫೆಸರ್ ಏನಾದ್ರೂ ಲುಚ್ಚಾಗಿರಿ ಮಾಡಿ ಆಕಿನ.
Sample complete. Ready to continue?